ನಮಸ್ಕಾರ ಸ್ನೇಹಿತರೆ, ಇವತ್ತ ಉತ್ತರ ಕರ್ನಾಟಕದ ಮತ್ತೊಂದು ವಿಶೇಷ ಸ್ವೀಟ್ ರೆಸಿಪಿಯೊಂದಿಗೆ ನಾವು ಬಂದೇವಿ.
ನಮಸ್ಕಾರ ಸ್ನೇಹಿತರೆ.
ಏನು ಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ Kumbalakayi garige ನೋಡ್ರಿ.
ಹಾ ಹಾ
ಈಸಿಯಾಗಿ ಮಾಡ್ಕೊಳ್ಳುವಂತ ಸ್ವೀಟ್ ರೆಸಿಪಿ.
ಅರ್ಧ ತಾಸ್ನಾಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ಬೋದು.
ಏನ್ ಇವ್ರು ಬರೇ ಬರೇ ಸ್ವೀಟ್ ಮಾಡಾಕತ್ತಾರ ಅನ್ಬೇಡ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗ ಹೆಚ್ಚಾಗಿ ಸ್ವೀಟನ ಬಾಳ ತೋರಿಸ್ತೇವಲ್ಲ, ಸ್ವೀಟ ಬಾಳ ನೋಡ್ರಿ.
ಸ್ವೀಟ್ ತಪ್ಪಿದ್ರೆ ಜೋಳದ ರೊಟ್ಟಿ, ಅದಕ್ಕೆ ಬೇಕಾಗುವಂತ ವಿಶೇಷ ಪಲ್ಯಗಳು. ಹಿಂಗಾಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಗಳು ಏನಿದಾವಲ್ಲ ಆದಷ್ಟು ನಿಮ್ಗೆ ಶೇರ್ ಮಾಡ್ಕೋಬೇಕಾಗಲ್ಲ ಅನ್ನುವಂಥದ್ದಕ್ಕೆ ಇವನ್ನೆಲ್ಲಾನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇವಿ.
ಪಲ್ಯಗಳಷ್ಟೇ.
ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಒಲಿ ಪೂಜೆ ಮಾಡಾಕತ್ರ
ಅಲ್ಲಿ ಪೂಜೆ ಮಾಡಾಯ್ತು ನೋಡುವ. ಕುಂಬಳಕಾಯಿ ಹೆಚ್ಚಾತೆ ಮತ್ತೆ.
ಕುಂಬಳಕಾಯಿ ಹೆಚ್ಚಾಕಂತ ಇದನ್ನ ಹೆಚ್ಚಿ ಇದನ್ನೆಲ್ಲ ಒಳಗಿನ ಬೀಜ ತೆಗೆದು ತೆರ್ಕೋಬೇಕು ನೋಡ್ರಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಕುದಿಸಿ ಮಾಡ್ತಾರ, ನಾವು ತೆರೆದು ಮಾಡೋದು ತೋರ್ಸೋಣ್ರಿ.
ಹ್ಮ್ ಹ್ಮ್ ಅಂದ್ರ ಇದನ್ನ ಹೆಚ್ಚಿ ಹೋಳು ಕುದಿಯಾಕ್ತಾರ.
ಹ್ಞೂ
ನಾವು ಡೈರೆಕ್ಟಾಗಿ ಸಣ್ಣಗೆ ತೆರ್ಕೊಂಡು ಡೈರೆಕ್ಟಾಗಿ ಹೆಂಗೆ ಮಾಡೋದು ಅನ್ನುವಂಥದ್ದು ತೋರ್ಸೋಣಂತ.
ಬೆಲ್ಲ ಹಾಕಿ. ಹ್ಞೂ
ಈಸಿ ಮೆಥಡ್ ನಾವು ತೋರಿಸುವಂಥದ್ದು.
ಹ್ಞೂ
ಒಳಗಿಂದೆಲ್ಲ ಇದನ್ನ ಬೀಜದ್ದು ಎಲ್ಲ ತೆಗೆದೀನಿ ಈಗ.
ಕುಂಬಳಕಾಯಿ ಹೋಳು ತೆರ್ಯಾಕತ್ರೆ.
ಸರಿ ಆತ ನೋಡುವ.
ಹ್ಞೂ ಹ್ಞೂ
ಹಿಂಗ ನೋಡಿ ಇದನ್ನ ತೆರೀದು ಪೂರ ಹಿಂಗ ತೆರೆದು ಮಾಡುವಂಥದ್ದು, ತಡ ಇಲ್ದ ಆಕತಿ.
ಕುದಿಯಾಕ. ಹ್ಞೂ ಹ್ಞೂ
ಪೂರ್ತಿ ಇದನ್ನ ತೆರೆದಿಟ್ಕೊಂಡಿದ್ದಾತ.
ಹ್ಞೂ ಹ್ಞೂ
ಈ ರೀತಿ ಆಗೈತೆ ನೋಡಿ ಸೂಸ್ಲಿ ಪೂರ.
ಹ್ಞೂ ಇದನ್ನೇನ ಡೈರೆಕ್ಟಾಗಿ ಕುದಿಯಾಕ ಇಟ್ಬಿಡೋದಂತ ಈಗ.
ಕುದಿಯಾಕ ಇಟ್ಬಿಡುದು ನೋಡಿ ಈಗ.
ಹ್ಞೂ
ಹೋಳು ಕುದಿಸಿ ನೀರ್ ಬಸುದು ಆ ಕುಸ್ತಿನ ಬ್ಯಾಡ ಅಂತ ಹೇಳಿ ಈ ಟೈಪ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ
ಆಮೇಲೆ ಇದು ಅದು ಆ ಟೈಪ್ ಕುದ್ಸೋದ್ರಿಂದ ಆಂಟಿ ಇದ್ರೊಳಗಿನ ರಸ ಎಲ್ಲ ಹೋಗ್ಬಿಡ್ತೈತಿ, ಟೇಸ್ಟ ಹೋಗ್ಬಿಡ್ತೈತಿ.
ರುಚಿ. ರುಚಿ ಹೋಗ್ಬಿಡತ್ತೆ.
ಈ ತರ ಇದನ್ನ ತೆರೆದು ಮಾಡೋದ್ರಿಂದ ಇದು ಎಳಿ ಎಳಿ ಬಾಯಾಗ ಟೇಸ್ಟ್ ಹತ್ತಿರ್ತೈತಿ.
ಹಾ ಹ್ಮ್ ಮಾದೇವಿ, ಇದನ್ನಿಷ್ಟು ತೆರೆದಿಟ್ಕೊಂಡೇವಲ್ಲ ಈಗ ಕುಂಬಳಕಾಯಿ, ಇದಕ್ಕ ನಾನು 2 ಗ್ಲಾಸ್ನಷ್ಟು ಬೆಲ್ಲ ಹಾಕ್ತೇನೆ.
ಹ್ಮ್ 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 2 ಗ್ಲಾಸ್ ಹಾಕ್ತೀರ ಆಂಟಿ?
ಹಾ ಡೈರೆಕ್ಟಾಗಿ.
ಹ್ಮ್ ಹಿಟ್ಟು ಮತ್ತದು ಸೂಸ್ಲ ಅಡಗ್ಬೇಕು ಬೆಲ್ಲ.
ಹಾ ಎಲ್ಲಕ್ಕೂ ಹವಣಿ ಬರ್ಬೇಕಲ್ಲ.
ಹ್ಮ್
ಅದ್ರಾಗ ಇವು ಸ್ವಲ್ಪ ಸ್ವೀಟ್ ಆದ್ರನ ಗಾರ್ಗಿ ರುಚಿ, ಸ್ವಲ್ಪ ಸ್ವಲ್ಪ ಆದ್ರೆ ಟೇಸ್ಟ್ ಅನ್ಸಂಗಿಲ್ಲ.
ಹ್ಮ್ ಹಳ್ಳಿ.
2 ಗ್ಲಾಸ್ ಬೆಲ್ಲ ಹಾಕೇನಿ.
ಹ್ಮ್ ಹ್ಮ್ ಈಗ ಇದನ್ನ ಕರ್ಗಾಕ್ ಇಟ್ಬಿಡ್ತೀರಿ.
ಕರ್ಗಾಕ ಕುದ್ಸಾಕ ಇಟ್ಬಿಡ್ತಾನೆ ಇದನ್ನ ಪೂರ್ತಿ.
ಹ್ಮ್
ಬೆಲ್ಲ ಆಮೇಲೆ ಕುಂಬಳಕಾಯಿ ಸೂಸ್ಲ ಎರಡು ಕೂಡಿದ ಚಲೋತ್ನ್ಯಾಗ ಕುದಿಬೇಕು.
ಕುದೀತಂದ್ರ ಮ್ಯಾಲ ಹಿಟ್ಟು ಹಾಕಿ ತಿರುವಿ ಅದನ್ನ ಬಡದ್ ಬಿಡೋದಲ್ಲ.
ಹಾ ಹಾ
ಹ್ಮ್
ಒಂದ್ 15-20 ನಿಮಿಷ ಚಲೋ ಹೊತ್ನ್ಯಾಗ ಕುದಿಲ್ ಮಾದೇವಿ ಇದು.
ಹ್ಮ್.
ಈಗ ಇಷ್ಟ ಕೈ ಬಿಟ್ಬಿಡೋದು ಇದನ್ನ ಬಾಯಿ ಮುಚ್ಚಿ.
ಹ್ಮ್. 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 ಏನ್ ಮಾಡತ್ತೀವ ಆಂಟಿ?
ಗಾರ್ಗಿದ ಏನ ಕುಂಬಳಕಾಯಿ ಕುದಿಸಾಕ ಹಾಕ್ಯಾವಲ್ಲ, ಏನಾಗೈತೆ ಅಂತ ಪೂರ ಕುದ್ದು ಎಲ್ಲ ಸರಿ ಕಾಯ ಎಲ್ಲ ಕುದ್ದು ಇಷ್ಟ ಉಂಡ್ರುನು ಮಸ್ತ್ ಟೇಸ್ಟ್ ಆಗತ್ತ ನೋಡ್ ಮಾದೇವಿ ಈಗ ಇದು.
ಹ್ಮ್. ಕಾಯಿ ಭಾರಿ ಆಕೈತಿ. ಅದಕ್ಕ ಏಲಕ್ಕಿ ಲವಂಗ ಹಾಕಿ ಉಪ್ಪು ಹಾಕ್ಬಿಟ್ವಿ ಅಂದ್ರ
ಹಾಕಿ ತಿಂದು ಬಿಟ್ಟು ಒಂದ್ ಬೌಲ್ಗೆ ಹಾಕಿಟ್ರ ಅಲ್ವಾ.
ಕುಂಬಳಕಾಯಿ ಹಲ್ವಾ.
ಹಾ, ಇದಕ್ಕ ಒಂದ ಚಿಟಿಕೆ ಅಷ್ಟು ಉಪ್ಪು ಹಾಕ್ತೇನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇವನ್ನ ಚಲೋತ್ನ್ಯಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಮ್.
ಮಿಕ್ಸ್ ಮಾಡ್ಕೊಂಡ್ರೆ ಆದ್ರೂ ಇದು ಹೋಳು ಕುದಿಸಿ ಮಾಡ್ತೇವಲ್ಲ, ಅದು ಟೇಸ್ಟ್ ಒಟ್ಟ ಬರಂಗಿಲ್ಲ.
ಹ್ಮ್. ಹ್ಮ್.
ಇದೇನು ನಾವು ತೆರದ್ ಹಾಕಿ ಬೆಲ್ಲದಾಗ ಎಲ್ಲ ಕುದಿಸ್ತೇವಲ್ಲ, ಭಾರಿ ಟೇಸ್ಟ್ ಬರ್ತೈತಿ.
ಹ್ಮ್.
ಹೋಳು ಕುದಿಸಿ ಹಾಕಿದಾಗ ಅದ್ರ ಎಲ್ಲ ನೀರ್ ಬಸಾಕ್ ಬಿಟ್ಬಿಡ್ತೈತಲ್ಲ, ಅದೊಂಥರ ಚಟ ಹಾಕ್ದಂಗ ಆಕೈತಿ, ಟೇಸ್ಟ್ ಬರಂಗಿಲ್ಲ, ಅದ್ರ ರಸ ಎಲ್ಲ ಬಸದ್ ಹೋಗ್ಬಿಡ್ತೈತಿ.
ಹೌದು. ಹೌದು.
ಈಗ ಇದು ರೆಡಿ ಆತು. ಇದಕ್ಕ ಗೋಧಿ ಹಿಟ್ಟು ಹಾಕಿ ತಿರುಗಿ ಬಿಡ್ತಾನೆ. ಗೋಧಿ ಹಿಟ್ಟು ಇಷ್ಟ ಹಿಡಿತೈತಿ ಅಂತ ಹೇಳಾಕ್ ಬರಂಗಿಲ್ಲ, ಹಿಡ್ದಷ್ಟು ಹಾಕಿ ತಿರುದ್ ನೋಡುವ.
ಹ್ಮ್. ಅದ ಎಷ್ಟ್ ಒಂದ್ ನಾವು ಈಗ ಗಾರ್ಗಿನ ಬಡದ್ ಬಿಡು ಲೆಕ್ಕಕ್ ಬರ್ಬೇಕದ, ಅಲ್ಲಿ ಮಟಾನು ಹಾಕೋದು ಹಿಟ್ಟ.
ಹಾ ಹಾ, ಅಷ್ಟು ಹಿಡಿಯೋಷ್ಟು ಹಾಕುದು.
ಹ್ಮ್.
ಎಷ್ಟು ಇಷ್ಟ ಅಳತಿ ಅಂತ ಗೊತ್ತಾಗಂಗಿಲ್ಲ ಇದ್ರಾಗ.
ಏನ್ ಕುಂಬಳಕಾಯಿ ಹಿಟ್ಟಿನ ಪಲ್ಯ ತಿನ್ನತ್ತೀನಿ ಆಂಟಿ?
<laughs> ಹಿಟ್ಟಿನ ಪಲ್ಯ ಅಲ್ವೇ, ಕುಂಬಳಕಾಯಿ.
ಆಗಾಕ ನೋಡ್ ಬಾಯಿಲ್ ಆಂಟಿ, ವಿಡಿಯೋದಾಗ ಹಾಗೆ ಕಾಣತ್ತ
ನೋಡಾಕ ಸೇಮ್ ಕರೆನ ಅಳಿಟ್ಕೊಂಡಂಗ ಕಾಣತದ ಅದು.
ನೋಡದು. ಕುಂಬಳಕಾಯಿ ತೆರ್ದದ್ ಎಳಿ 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 ಹೆಂಗ್ ಕಾಣಕತ್ತೈತಿ.
ಎಷ್ಟ್ ಚಂದ ಮಸ್ತ್ ಕಾಣತದ ನೋಡದು.
ಹ್ಮ್.
ಅದ್ ತಿನ್ನುವಾಗ ಭಾರಿ ಟೇಸ್ಟ್ ಬರ್ತೈತಿ ಮದೇ ಅದು.
ಹ್ಮ್.
ರೆಡಿ ಆತ ಆಂಟಿ?
ಹಾಂ, ಇದು ರೆಡಿ ಆತು ನೋಡುವ. ಈಗ ಈಗ ಒಂದು 2 ನಿಮಿಷ ಇಷ್ಟ ಕಿತ್ತದ್ನಾಗ ಇರ್ಲಿ ಇದು. ಇಷ್ಟೊಂದು 2 ನಿಮಿಷ ಬೆಂದಂಗೆ ಆಗಲಿ ಅದು ಹಿಟ್ಟು.
ನೀಟ ಬೆಂದಂಗ ಆತಂದ್ರ ಹಿಟ್ಟು
ಆಮ್ಯಾಲ ಇಳಿ ಹಿಟ್ಟು ಮಾಡಕ್ಕೆ ಚಾಲು ಮಾಡ್ಬಿಡು.
ಮಾಡಕ್ ಒಂದ್ 10-20 ರೂಪಾಯ್ದ ಹೋಳು ತಂದು ಮಾಡ್ಕೊಂಡಾರಂದ್ರು ಮನ್ಯಾಗ ಒಬ್ರ ಒಂದ್ ಟೈಮ್ ತಿನ್ನುವಷ್ಟ ಗಾರಿಗೆ ರೆಡಿ ಆಕಾವ್ ನೋಡ್.
ಎಲ್ಲಾರ್ಗಿ ತಿನ್ನುವಂಗ. ರೆಡಿ ಆಕ್ಕ ತಡ ಇಲ್ದ ಆಕತಿ.
ಹೆಂಗಿದ್ರು ಈಗ ಕುಂಬಳಕಾಯಿ ಸೀಸನ್ ತಂದು ಮಾಡ್ಕೋಬೋದು ನೋಡ್ರಿ.
ಹಾಂ, ಕುಂಬಳಕಾಯಿ ರೆಸಿಪಿಗಳನ್ನ ಯಾವ ಸೀಸನ್ಗೆ ಏನೇನು ಕಾಯಿಪಲ್ಯ ಏನೇನು ಹಣ್ಣು ಸಿಗ್ತಾವಲ್ಲ ತೊಗೊಂಬಂದು ಮಾಡ್ಕೊಂಡ್ಬಿಡ್ಬೇಕು ಆ ಟೈಮ್ನಾಗ. ಒಂದು 2 ನಿಮಿಷ ಇಷ್ಟ ಕಿತ್ತದ್ನಾಗ ಇರಲಿ, ಆಮ್ಯಾಲ ಗಾರ್ಗಿ ಮಾಡ್ಕೊ.
ಆಂಟಿ.
ಮಾದೇವಿ, ಇದು ರೆಡಿ ಆತು. ಒಂದು 2 ನಿಮಿಷ ಆರ್ಲಿದು ಅಂದ್ರೆ ನಮ್ಗೆ ಅದನ್ನ ಕೈಲಿ ಹಿಡ್ದು ಇದನ್ನ ಬಿಡಕ್ಕೆ ಆಕತಿ.
ಮಾಡಕ್
ಒಂದು 2 ನಿಮಿಷ ಆರ್ಲಿ.
ಬಾಯಿ ಮುಚ್ಚಿ ಒಂದಿಟ್ಟು ಹೊತ್ತು ಇಟ್ಟು ಆಂಟಿ. ಇದು ಗಾರ್ಗಿ ಮಾಡಕಂತ ಹೇಳಿ ಬಾಳ್ಗಿ ಇಡ್ತಾನ ನೋಡ.
ಬಾಳ್ ಗಿಡ ಭಾಳ ಬೇಡ.
ಅಳುದಾತ ಅನ್ನೋದನ್ನ
ಹೊಗಿಗೆ ಏಕ ಕುಂದ್ರಕೊಡ್ವಲ್ದದು, ಗಾಳಿ ಸುತ್ತರ ಆತತಿ.
ಗೆಳತಿ ನಿನ್ನ ಗೆಳತಿ ನಿನ್ನ ಚಿಂತ್ಯಾಗ ಗೆಳೆಯನ ಹಾಡು.
ಬರ್ತಾನ ಬರ್ತಾನ ಅಣ್ಣ ಬರ್ತಾನ, ತಲೆ ಕೆಡಿಸ್ಕೋಬೇಡ. ಈಗ ಮೊದ್ಲೇಕ ಗಾರ್ಗಿ ಮಾಡ.
ಅಯ್ಯ ನಿಮ್ಮ ಅಣ್ಣನ ಮುಂಜಾನೆ ಹೋದ್ರ ಸಾಕು ಸರ್ ರಾತ್ರಿ.
ಗಾರ್ಗಿ ಮಾಡ, ಗಾರ್ಗಿ ಮಾಡಿಂದ ಹೋಗಿ ಕೊಡ್ತೀಯಲ್ಲ. ಅಯ್ಯ, ನೀ ಏನು ಈಗೇನು ಹಾಡಿದೆಲ್ಲ ಫೀಲಿಂಗ್ ಸಾಂಗ್ ಅದು ಮುಕ್ತಾಯ ಆಗ್ಬಿಡ್ತದ.
ಕರಿಯಾಕ ಎಣ್ಣಿ ಯಾರು ಕರೀದ್ ಅನ್ಬ್ಯಾಡ್ರಿ, ಗಾರ್ಗಿ ಕರಿತೇವ್ ನಾವು.
ಗಾರ್ಗಿ ಕರೀಲಿಕ್ಕೆ ಎಣ್ಣೆ.
ಮತ್ತೆ ಕರಿಯಾಕ ಎಣ್ಣಿ ಅಂದ್ರೆ ಯಾರು ಕರೀದು ಅಂತ ವಿಚಾರ ಮಾಡ್ಬಾರ್ದು. ಆಂಟಿ ಏನಾತಿದು ನೋಡೋಣ.
ಹಾ, ನೋಡುವ ಏನೇನಾಗೈತೆ ಅನ್ನೋದು.
ಆರೇತಿ ಹದ ಬಂದತಿ,
ಮಸ್ತ್ ಆಗೈತೆ, ಕರೆಕ್ಟ್ ಆಗಿ ಹದ ಐತಿ.
ಹದ ಮಾತ್ರ ಮಸ್ತ್ ಆಗೈತಿ. ಗಾಳಿಗೆ
ಗಾರ್ಗಿ ಮಾಡಾಕ್ತೇನ?
ಆಂಟಿ ಎಣ್ಣೆ ಕಾದತ್ತಿದ್ರೆ ಗಾರ್ಗಿ ಮಾಡ್ತಾನೆ ನೋಡಿ.
ಹಾಂ ಹಾಂ,
ಬಿಟ್ಟ ಬಿಡು.
ಕೊಡ ಕೊಡ.
ನಾ ಯಾಕೆ ಹೊಳಲಿ ಅಂತತಿ. ಇವಕ್ಕ ನಾವು ಗಾರ್ಗೆ ಅಂತೇವೆ ಮಾದೇವಿ.
ಹ್ಮ್
ಸಿಟಿ ಕಡೆ ಕಜ್ಜಾಯ ಅಂತಾರ,
ಹ್ಮ್
ಮತ್ತೇನಂತಾರ ಗೊತ್ತಿಲ್ಲ. ಕಜ್ಜಾಯ ಅನ್ನೋದು ಗೊತ್ತೈತಿ, ಆಮೇಲೆ ಗಾರ್ಗೆ ಅನ್ನೋದು ಗೊತ್ತ.
ಆಮೇಲೆ ಇದ್ರಾಗ ಇನ್ನೂ ಒಂಥರ ಗಾರ್ಗಿ ಮಾಡ್ತಾರ, ಬೆಲ್ಲದ ಗಾರ್ಗಿ ಅಂತೆ.
ಹಾ ಹಾ, ಬೆಲ್ಲದ ಗಾರ್ಗಿ ಮಾಡ್ತಾರ.
ಗೋಧಿ ಹಿಟ್ಟು ಬೆಲ್ಲ ಅಷ್ಟ ಹಾಕಿ ಬೈಕಿ ಅಡ್ಗಿ ಕೊಡುವಾಗ ಮಾಡ್ತಾರ.
ಹ್ಮ್. ಹಾ, ಕುಂಬಳಕಾಯಿ ಒಡಂಗಿಲ್ಲಲ್ಲ ಅವಾಗ, ಹಿಂಗಾಗಿ ಬೆಲ್ಲದ ಗಾರ್ಗಿ ಮಾಡ್ತಾರ.
ಹ್ಮ್.
ಇದು ಗೋಧಿ ಹಿಟ್ಟಿನ.
ಗಾಳಿಗೆ ಆರಾಗ್ತದೆ ಆಂಟಿ.
ಹ್ಮ್ ಹ್ಮ್.
ಒಂದೊಂದ ತೆಗಿತೀನಿ ನೋಡಿ ಅವನ್ನ.
ಹಾ, ಮಸ್ತ್ ಆಗ್ಯಾವ ಮಾಡವ ಮಾದೇವಿ.
ನೀವೇನು ಒಡೆಯಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಮಸ್ತ್ ಬರ್ತಾವ.
ಏನಿಲ್ಲ,
ಓ ಉಬ್ಬಬೇಕು ಅನ್ನಂಗಿಲ್ಲ, ಏನು
ಎಣ್ಣೆ ಹಿಡಂಗಿಲ್ಲ, ಏನಿಲ್ಲ, ಮಸ್ತ್ ಬರ್ತಾವ.
ಆಗೋದಿಲ್ಲ. ಒಂದ ಕೈಲಿ ಪ್ರಾಸಕತೆ ಜೀವಕ
ಗಾರ್ಗಿ ತಿನ್ನುವಾಗ
ಅವು ಮುಳು ಮುಳು ಹೋಗ್ತಾವ, ಅವಾಗ ಹೋಗ್ಬೇಕು.
ಜೋರ್ ತರ್ಪಿ ಆತ ನಮ್ಮ ಮಾಲಕನ ಕಣ್ಣಾಗ ನೀರ್. ಪಾಪ, ಅಳ್ಬೇಡ ಬಿಡು, ಅಳ್ಬೇಡ.
ಬರೇ ನಾವ್ ತಿಂತೇವ ಅನ್ನೋದು ಅಟ್ಟ ಕಣ್ಣಿಗೆ ಕಾಣಿಸ್ತದ ಬಿಡ ಆಂಟಿ ಎಲ್ಲಾರ್ಗು. ಇಲ್ಲ ಹತ್ತಿದ್ ಯಾರು ನೋಡಂಗಿಲ್ಲ. ಮಸ್ತ್ ಮಸ್ತ್ ಮಾಡ್ಕೊಂಡ್ ಹೊಡಿತಾರ ಅವ್ರಿಗೇನ ಮಾಡ್ತಾರ, ಮಸ್ತ್ ತಿಂದ್ ಬರ್ತಾರ.
ಆ.
ನಾವು ರೆಸಿಪಿ ತೋರ್ಸಕ್ ಹೋಗ್ತೇವೆ, ನಮಗ ತಿಂತಾರ.
ಹ್ಮ್ ಹ್ಮ್. ಅಯ್ಯೋ, ಮತ್ ಮಾಡಿಂದ ತಿನ್ನುದವ, ಮತ್ತೇನ್ ಹಂಗ ಬಿಡುದೈತೆ?
ಇಲ್ಲ, ಅವರು ಹಾಗೆ ಕುಂತಾರ, ಬೆಂಕಿಯಲ್ಲಿ ತಂಗಳ ಪಟ್ಟಿಗೆಯಲ್ಲಿ ಇಟ್ಕೊಂಡ್ ಕುಂದಿರ್ತಾರ.
ಮಸ್ತ್ ಆಗ್ಯಾವಲ್ಲ?
ಆತನ್ ಮಾದೇವಿ?
ಮಾಡೋದಾತ್ ನೋಡ್ರಿ.
ಹಾಂ.
ಲಾಸ್ಟ್ನೇ ಒಬ್ಬಿದ ಇವಕ್ಕೆ ಅರ್ಧ ಬಿಟ್ಟಾವ, ತೆಗೆದು ಬಿಡ್ತಾವ.
ತೆಗೆದು ಬಿಡುವ. ಮಸ್ತಾಗ್ಯಾವ ಬಿಡ ನೋಡಾಕನು,
ಭಾರಿ ಉಂಟು, ಮಸ್ತ್ ಅಕ್ಕಾವ.
ಟೇಸ್ಟುನು ಮಸ್ತ್ ಅಕ್ಕ.
ಖರ್ಜೂರ ಹಣ್ಣು ತಿನ್ನಂಗತ್ತ ಅಂತ ತಿನ್ನಾಕತ್ರ. ಆಮೇಲೆ ಹೆಲ್ದಿ ಫುಡ್.
ಆರೋಗ್ಯಕರ ಅಡುಗೆ.
ಹೆಚ್ಚಾಗಿ ಹಳ್ಳ್ಯಾಗ ಕುಂಬಳಕಾಯಿ ಇತ್ತಂದ್ರ ಗಾರ್ಗೆ ಮಾಡಿದ್ನಿ, ಬುತ್ತಿ ಮಾಡಿದ್ನಿ, ಪಲ್ಯ ಮಾಡಿದ್ನಿ, ಕುಂಬಳಗಡಬ್ ಮಾಡಿದ್ನಿ ಮಾಡಕತ್ ಬಿಡ್ತಾರ.
<laughs> ಹಾಂ,
ಅದ್ರಾಗ ಅಮ್ಮಗಳು ಇರ್ಬೇಕ, ಮಾಡ್ತಾರ ಅವ್ರು.
ಅದ
ಅದ
ಅಜ್ಜಿ ಕೈ ರುಚಿ ಅನ್ನೋದು ಅಮ್ಮಗಳು ಮಾಡೋದು ಮಸ್ತ್ ಇರ್ತಾವ. <laughs>
ಏ ಬರೀ ಇಂಥ ಅದ ಉಣ್ಬೇಕು ಭಾರಿ ಅವ್ರ.
ಹಾಂ
ಅವ್ರಿಗೂ ತಿನ್ನೋ ಆಸೆ ಆಗಿರ್ತತೆ, ಹಿಂಗಾಗಿ ಬಡ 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 ರೆಡಿ ಮಾಡಿಬಿಡ್ತಾರ ಅವ್ರು.
ಹಾಂ, ಇಂಥವೇನ್ರ ಹುಡ್ಕೊಂಡು ಮಾಡ್ತಾರ. ಮಾದೇವಿ, ಗಾರ್ಗಿ ಮಾಡೋದಂತೂ ಆತ.
ಗಾರ್ಗಿ ಮಾಡೋದು ಮುಗೀತಲ್ಲಂಟಿ, ಹೆಗಲ್ದೊಳ್ದು ನೈವೇದ್ಯ ಒಂದು ಮಾಡ್ತಾನ.
ಹಾಂ, ಹೆಗಲ್ದೊಳಿ.
ಕವಿ ಕಲ್ಲಪ್ಪ ಅಜ್ಜ, ಗುಡ್ಡದ ಕರಮ್ಮ, ಉಡ್ಕಮ್ಮ, ಬಾತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ದೇವ, ಮಳಿ ದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ.
ದೇವಾ ಭೂಮಿ ತಾಯಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂಥ ಗಾರ್ಗಿ ರೆಡಿ ಆಗ್ಯಾವು. ಯಾವ ರೀತಿ ಮಾಡಿದ್ವಿ ಅಂತ ನೀವು ನೋಡಿದ್ರಲ್ಲ, ನಿಮ್ಮ ಮನ್ಯಾಗು ನೀವು ಒಂದ್ಸರಿ ಈಸಿಯಾಗಿ ಮಾಡ್ಕೊರಿ.
ಹಳ್ಳಿ ಒಳಗ ಮಾಡುವಂತ ಅಗದಿ ಇದೇನೋ ತಿಂಡಿ, ಸ್ವೀಟ್ ತಿಂಡಿ ಅಂತಾರಲ್ಲ, ಆ ತರ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಎಲ್ಲಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹೆಂಗ ಅನಿಸ್ತು ಗಾರ್ಗಿ?
ನೋಡುವ ಮತ್ತೆ ಹೆಂಗಾಗ್ಯಾವ, ಎಷ್ಟು ಸಾಫ್ಟ್ ಆಗ್ಯಾವ ನೋಡು
ಮಸ್ತಾಗ್ಯಾವ ಅಂತಿ. ಹಳ್ಳಿ ಒಳಗ್ ಮಾಡುವಂತ
ಗಾರ್ಗಿ.
ಗಾರ್ಗ ಅನ್ರಿ, ಖರ್ಜೂರ್ ಹಣ್ಣರ ಅನ್ರಿ, ಜಾಮೂನರ ಅನ್ರಿ,
ಸಾಫ್ಟು ಹಂಗಾಗ್ಯಾವು, ಟೇಸ್ಟು ಹಂಗಾಗ್ಯಾವು.
ಮಸ್ತ್ ಆಗೈತಂಟಿ. ಸಣ್ಣ ಮಕ್ಳೆಲ್ಲ ಏನ್ ತಿನ್ಬೇಕು ಏನ್ ತಿನ್ಬೇಕಂತಿರ್ತಾವಲ್ಲ, ಇಂಥವೆಲ್ಲ ಮಾಡಿಕೊಟ್ರ ಕೈಯಾಗ ಹಿಡ್ಕೊಂಡ್ ಹಿಡ್ಕೊಂಡ್ ತಿನ್ಬಿಡ್ತಾವ್ರಿ.
ಆರೋಗ್ಯಕರವಾಗಿ ಮನ್ಯಾಗ ಮಾಡಿದಂಥ ಒಂದು ತಿಂಡಿನ ಮಾಡಿಕೊಟ್ರಿ ಅಂದ್ರೆ ಮಕ್ಕಳಿಗೆ ಭಾಳ ಅಂದ್ರೆ ಒಳ್ಳೇದು.